ನಮಸ್ತೆ ಗುರುಜಿ.
ನಮಸ್ತೆ, ಯಾರಿದು?
ನನ್ನ ಹೆಸರು ಪ್ರದೀಪ್ ಅಂತ ಗುರುಜಿ. ನಾ ಎರಡು ಕಣ್ಣುಗಳಿಂದ ಬ್ಲೈಂಡ್ ಆಗಿದ್ದೀನಿ ಗುರುಜಿ.
ಓಹೋ, ನಮಸ್ತೆ ನಮಸ್ತೆನಪ್ಪ, ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ ಗುರುಜಿ. ತುಂಬಾ ಖುಷಿ ಆಗ್ತಿದೆ ಗುರುಜಿ ನಂಗೆ.
ಅಯ್ಯೋ, ಏನು <laughs> ನೋಡಿ ನೋಡಿ, ನಿಮ್ಮಂಥವ್ರು ನಿಮ್ಮಂಥವ್ರ ಹತ್ರ ಮಾತಾಡೋದು ನನ್ನ ನನ್ನ ಭಾಗ್ಯ. ಆ
ನನ್ ಪುಣ್ಯ ಗುರುಜಿ, ಯಾಕಂದ್ರೆ ದೇವ್ರು ನಂಗೆ ಪ್ರತ್ಯಕ್ಷವಾಗಿ ದೇವ್ರು ಕಾಣದೇ ಇದ್ರು
ಅಯ್ಯೋ,
ದೇವ್ರಿಗೆ ನೋಡ ಮಾತಾಡುವಷ್ಟು ಖುಷಿ ಆಗಿದೆ ಗುರುಜಿ ನಂಗೆ.
ಒಳಗಿನ ಒಳಗಿನ ಕಣ್ಣುಗಳು ಕಾಣ್ತಾ ಇದ್ದವು ನಿಮಗೆ. ಆ ನಿಮಗೆ ಭಗವಂತ ಒಳ್ಳೇದು ಮಾಡಲಿ.
ಹಾ ಗುರುಜಿ.
ಕಾರ್ಯಕ್ರಮ ಯಾವಾಗ್ಲಿಂದ ನೋಡ್ತಿದ್ದೀರಿ?
ಗುರುಜಿ ನಾ ಒಂದ್ ವರ್ಷ ಆಯ್ತು ನೋಡ್ತಾ ಇದ್ದೀನಿ ಗುರುಜಿ ನಿಮ್ ಕಾರ್ಯಕ್ರಮ ಗುರುಜಿ.
ಹ್ಮ್
ನಿಮ್ಗ್ ನಿಮಗ್ ಭೇಟಿ ಮಾಡ್ಬೇಕಂತ ತುಂಬಾ ಆಸೆ ಇದೆ ಗುರುಜಿ ನನ್ಗೆ.
ಖಂಡಿತ ಖಂಡಿತ ಖಂಡಿತ. ಆಶ್ರಮ ಒಂಚೂರು ಒಂದು ಎರಡು ಮೂರು ತಿಂಗಳು ಕಂಪ್ಲೀಟ್ ಆಗಿಬಿಡಲಿ, ನಿಮ್ಮನ್ನು ಖಂಡಿತ ಕರೆಸ್ಕೊಳ್ತೀನಿ. ಯಾವ ಕಡೆಯವ್ರು ನೀವು?
ಹಾ ಗುರು, ನಾ ಬೀದರ್ ಜಿಲ್ಲೆ ಗುರು ಗುರುಜಿ, ಬೀದರ್ ಜಿಲ್ಲೆ ಬಸವ ಕಲ್ಯಾಣ ತಾಲೂಕ್ ಗುರುಜಿ. ಅಲ್ಲಿ ಕಿಟ್ಟ ಗ್ರಾಮ ಅಂತ ಒಂದು ಹಳ್ಳಿ ಬರುತ್ತೆ ಗುರುಜಿ ನಂದು. ಹಾ ಗುರುಜಿ.
ಏನು ಏನು ಅಂದರೆ ಏನಾದರೂ ವೃತ್ತಿ ಮಾಡ್ತೀರಾ ನೀವು?
ಹಾ ಗುರುಜಿ, ನಾನು ಗೌರ್ಮೆಂಟ್ ಜಾಬ್ ಅಲ್ಲಿ ಇದ್ದೀನಿ ಗುರುಜಿ.
ಓ ಹೌದಾ?
ದ್ವಿತೀಯ. ಹಾ ಗುರುಜಿ.
ಏ ಹೇ ಸೂಪರ್. ಏನು ಏನು ಕೆಲಸ?
ಅಂದ್ರೆ ದ್ವಿತೀಯ ದರ್ಜೆ ಸಹಾಯಕನಾಗಿ, ಅಂದ್ರೆ ಗುಮಾಸ್ತನಾಗಿ ಗುರುಜಿ.
ಒಳ್ಳೇದು ಒಳ್ಳೇದು ಒಳ್ಳೆ ಯಾವುದೋ ಒಂದು ಒಟ್ಟಿನಾಗ ನಿಮ್ಮ ಅನ್ನ ನೀವು ದುಡ್ಕೊಳ್ತಿದ್ದೀರಲ್ಲ ಈ ಹಂತದಲ್ಲೂ, ಹ್ಯಾಟ್ಸ್ ಆಫ್.
ಹೌದು ಗುರುಜಿ, ನಿಮ್ ಕಾರ್ಯಕ್ರಮ ಕೇಳ್ತಾ ಇರ್ತೀನಿ ಗುರುಜಿ.
ಹ್ಞೂ, ಗ್ರೇಟ್.
ಅವರು ಯಾವಾಗ್ಲೂ ಮುಂಜಾನೆ ಆರೂವರೆಗೆ ನಿಮ್ ವಿಡಿಯೋ ಬರುತ್ತಲ್ಲ, ಅದನ್ನ ನೀ ಹೇಳ್ತಾ ಹೇಳ್ ತಕ್ಷಣ ನಿಮ್ ವಿಡಿಯೋನ ನೋಡ್ತೀನಿ ಗುರುಜಿ.
<laughs> ಅಯ್ಯೋ, ನಿಮ್ಮಂಥವರು ಈ ಕಾರ್ಯಕ್ರಮ ನೋಡ್ತೀರಾ ಅಂದ್ರೆ ನಮ್ಮ ನಮಗೆ ಬಹಳ ಖುಷಿ.
ಹಾ ಗುರು, ಅವಾಗ ಗುರುಜಿ ನಂಗೆ ತುಂಬಾ ಇದಾಗಿತ್ತು ಗುರುಜಿ. ಅವಾಗ ನೀವು ಒಂದ್ ಸ್ವಲ್ಪ ದಿನ ಕಾರ್ಯಕ್ರಮ ನಿಲ್ಸಿದ್ರಿ ಗುರುಜಿ. ವಾಟ್ಸಪ್ ಅಲ್ಲೂ ಸಹ ಮೆಸೇಜ್ ಮಾಡಿದ್ದೆ, ನಾ ಎರಡು ಕಣ್ಣುಗಳಿಂದ ಬ್ಲೈಂಡ್ ಆಗಿದ್ದೀನಿ ಗುರುಜಿ ಅಂತ. ಅವಾಗೂ ಮೆಸೇಜ್ ಮಾಡಿ ಎಷ್ಟು ಬೇಜಾರಾಗ್ತಿತ್ತು ಗುರುಜಿ ಅವಾಗ. ಆ ಗುರುಜಿ ಯಾಕೋ ಕಾರ್ಯಕ್ರಮ ಮಾಡ್ತಿಲ್ಲ, ಏನಾಗೈತೆ ಅಂತ ನಮಗೂ ಗೊತ್ತೇ ಆಗ್ತಿಲ್ಲ ಗುರುಜಿ ಅವಾಗ ಹೊಟ್ಟೆ ಏನಂತ.
ಹುಷಾರಿರಲಿಲ್ಲ, ಅಪೆಂಡಿಕ್ಸ್ ಆಪ್ರೇಷನ್ ಆಗಿದ್ದರಿಂದ ಆವಾಗ ಒಂದು ಮೂರು ತಿಂಗಳು ಕಾರ್ಯಕ್ರಮ ನಿಲ್ಲಿಸಿದ್ದೆ.
ಹಾ ಗುರುಜಿ. ಹಾ ಗುರು, ಈಗೆಲ್ಲ ಚೆನ್ನಾಗಾಗಿದೆ ಗುರುಜಿ ನಿಮ್ಗೆ?
ಹಾಂ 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 ಚೆನ್ನಾಗಿದ್ದೀನಪ್ಪ, ದೇವರ ಹಾರೈಕೆ, ನಿಮ್ಮಂಥವ್ರ ಅನುಗ್ರಹ, ಚೆನ್ನಾಗಿದ್ದೀನಿ. ಸ್ವಲ್ಪ ಇನ್ನೊಂದು ಸ್ವಲ್ಪ ಚಿಕ್ಕದಾಗಿ ಇನ್ನೂ ಟ್ಯಾಬ್ಲೆಟ್ಸ್ ತಗೊಳ್ತಾ ಇದ್ದೀನಿ. ಹ್ಞೂ,
ಏ ಗುರುಜಿ, ಚೆನ್ನಾಗಾಗುತ್ತೆ ಗುರುಜಿ. ನಮ್ಮಂತರ ದೇವರು ಗುರುಜಿ ನೀವು. ಯಾಕಂದ್ರೆ ನಾವು ಎಷ್ಟೋ ಜನರ ಜೀವನವನ್ನ ಕಾಪಾಡ್ತಂತ ಪ್ರತ್ಯಕ್ಷ ದೇವರು ಗುರುಜಿ ನೀವು.
ಅಯ್ಯೋ, ದೊಡ್ಡ ಮಾತು ದೊಡ್ಡ ಮಾತು, ಇರಲಿ, ಸಂತೋಷ. ಅಪ್ಪ ಅಮ್ಮ
ನಿಮ್ ಅಪ್ಪ ಅಪ್ಪ ಇಲ್ಲ ಗುರುಜಿ, ಅಮ್ಮ ಇದ್ದಾರೆ, ಅಣ್ಣ ಇದ್ದಾರೆ ಗುರುಜಿ.
ಅಂದರೆ ಇದೇನು ಹುಟ್ಟಿನಿಂದ ಬಂದಿದ್ದ ಅಥವಾ ಮಧ್ಯೆ?
ಅಲ್ಲ ಗುರುಜಿ, ಅಂದ್ರೆ ನಂದು ಹದ್ನಾಲ್ಕು ವರ್ಷ ಕಣ್ಣು ಹೋಗಿದೆ ಗುರುಜಿ ನಂದು.
ಬಟ್ ಅಲ್ಲಿವರೆಗೂ ಇತ್ತು.
ಹಾ ಗುರುಜಿ, ಅಲ್ಲಿವರೆಗೂ ಕಣ್ಣು ಅಂದ್ರೆ ಒಂದ್ ಕಣ್ಣು ಏಳು ವರ್ಷಕ್ಕೆ ಹೋಗಿತ್ತು ಗುರುಜಿ. ಒಂದ್ ಕಣ್ಣಿಂದಾನೇ ಸ್ಕೂಲ್ ಕಲ್ತೆ ಗುರುಜಿ, ಒಂದನೇ ತರಗತಿಯಿಂದ ಏಳನೇ ತರಗತಿ ತನಕ ಕಲ್ತೆ. ಆ ಒಂದ್ ಕಣ್ ಅದು ಒಂದ್ ಕಣ್ಣಲ್ಲಿ ಸಣ್ಣ ಚಿಕ್ಕವನ್ ಇರ್ಲಕ್ಕ ಗುರುಜಿ, ಆರ್ ಏಳು ವರ್ಷ ಇರ್ಲಕ್ಕೆ ಒಂದ್ ಕಣ್ಣಲ್ಲಿ ಅದು ರೆಡ್ ಆಗಿ ಒಂಥರ ಇದ್ರ ಮೇಲೆ ಅದು ಒಂದ್ ಕಣ್ ಕಾಣಿಸ್ತಾನೆ ಇರ್ಲಿಲ್ಲ ಗುರುಜಿ ಅವಾಗ.
ಯಾವ ಯಾವ ಕಾರಣಕ್ಕೋಗಿತ್ತು? ಹ್ಮ್ ಹ್ಮ್
ಅವಾಗ ಡಾಕ್ಟರಿಗೆ ತೋರ್ಸ್ದೆ. ಅವಾಗ ತುಂಬಾ ತುಂಬಾ ಬಡತನ ಗುರುಜಿ. ಅವಾಗ ಅಪ್ಪ ಅಮ್ಮಂದು ಒಂದು ಊಟಕ್ಕೂ ಇದು ಇರ್ತಿರ್ಲಿಲ್ಲ ಗುರುಜಿ ಮನೆಯಲ್ಲಿ. ಹಂಗಾಗಿ ಹಂಗ ತೋರಿಸಿದ್ರು ಅಪ್ಪ ಅಮ್ಮ ಹದಿನೆಂಟು ಆಗ್ಲಿ ಅಂತ ಡಾಕ್ಟರ್ ಹೇಳಿದ್ರು ಗುರುಜಿ. ಆಮೇಲೆ ಹದಿನೆಂಟು ಆಗೋವರೆಗೂ ಅದು ಮೀರ್ ಹೋಗಿತ್ತು ಗುರುಜಿ ಒಂದ್ ಕಣ್ಣಿನ ಪರಿಸ್ಥಿತಿ.
ಹ್ಮ್ ಹ್ಮ್.
ಆಮೇಲೆ ಅದ್ರದ್ದು ಇದು ಭಾರ ಅದ್ರ ಮೇಲೆ ಬಿದ್ದು ಅದನ್ನು ನರ ಎಲ್ಲ ಕಟ್ ಆಗಿದೆ, ಇದು ಏನು ಮಾಡಕ್ಕಾಗಲ್ಲ ಅಂತ ಹೇಳಿದ್ರು ಗುರುಜಿ ಅವಾಗ.
ಓಹೋ! ಅಂದರೆ ಬಲಗಣ್ಣು, ಎಡಗಣ್ಣು?
ಆಮೇಲೆ ಮತ್ತೆ ಈ ಕಡೆ ಲೆಫ್ಟ್ ಸೈಡಿನ ಗುರುಜಿ, ಹಾ ಎಡಗಣ್ಣು.
ಎಡಗಣ್ಣು, ಎಡಗಣ್ಣು.
ಆಮೇಲೆ ಅದು ರೈಟ್ ಕಣ್ಣು ಅದನ್ನು ಮತ್ತೆ ಹದಿನೆಂಟು ವರ್ಷ ಆದ ಅದನ್ನು ಹೋಯ್ತು ಗುರುಜಿ. ಆನಂತರ ಸೆವೆಂತ್ ಮುಗಿದ್ಮೇಲೆ
ಅದೇನಾಗಿತ್ತು? ಅದಕ್ಕೇನಾಗಿತ್ತು?
ಅಂದ್ರೆ ಅದು ಅದ್ರ ಅದ್ರ ಎಫೆಕ್ಟ್ ಅದ್ರ ಮೇಲೆ ಬಿದ್ದೈತಂತೆ ಗುರುಜಿ. ಎರಡರ ನರ ಒಂದೇ ಇರುತ್ತಂತ ಅದು ಕಣ್ಣಲ್ಲಿ.
ಹೌದು, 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 ಹೌದು.
ಹಾ ನರ ವೀಕ್ ಆಗಿದೆ, ಇದು ಏನು ಮಾಡಕ್ಕಾಗಲ್ಲ ಅಂತ ಹೇಳಿದ್ರು ಗುರುಜಿ. ಇದು ಹೈದ್ರಾಬಾದ್ ದೊಡ್ಡ
ಬಟ್ ನಿಮಗೆ ಈ ಒಂದು ಕಣ್ಣು ಪ್ರಾಬ್ಲಮ್ ಆದಾಗಲೇ ಈ ಒಬ್ಬರು ಕಣ್ಣಿಲ್ಲದ ದೃಷ್ಟಿಹೀನರು ಅಥವಾ ಅವ್ರು ಏನೇನು ಕ ಅಂದರೆ ನಡೆಯೋ ಕಡ್ಡಿ ಬಳಸೋದ್ರಿಂದ ಹಿಡಿದು ಅದೆಲ್ಲ ನೀವು ಅವಾಗಲೇ ಮಾಡ್ತಿದ್ರಾ?
ಇಲ್ಲ ಗುರುಜಿ, ನಂದು ಯಾವಾಗ ಕಣ್ಣು ಹೋದು ಹದ್ನಾಲ್ಕು ವರ್ಷಕ್ಕೆ. ಆನಂತರ ಏನ್ ಮಾಡಿದೆ ನಾನು, ಬ್ಲೈಂಡ್ ಸ್ಕೂಲ್ ಇರುತ್ತಲ್ಲ ಗುರುಜಿ, ಆ ಸ್ಕೂಲಿಗೆ ಹೋದೆ. ಅಲ್ಲಿ ಸ್ಕೂಲಿಗೆ ಹೋದಾಗ ಅಲ್ಲೆಲ್ಲ ಕಲ್ತ್ಕೊಂಡೆ ಗುರುಜಿ. ಅಲ್ಲಿಂದ ಬ್ರೈಲ್ ಲಿಪಿಂದ ಕೈ ಮುಟ್ಟೆ ಬೆರಳುಗಳಿಂದ ಓದ್ತೆ ಗುರುಜಿ.
ಹ್ಮ್.
ಅಲ್ಲಿ ಎಂಟು ಒಂಬತ್ತು ಹತ್ತು ಅಲ್ಲಿ ಕಂಟಿನ್ಯೂ ಮಾಡಿ ಅಲ್ಲೆಲ್ಲ ಕಲ್ತೆ ಗುರುಜಿ. ನಡೆಯೋದಾಗಿರ್ಬೋದು, ಆ ಸ್ಟಿಕ್ ಹಿಡ್ಕೊಂಡು ನಡೆಯೋದಾಗಿರ್ಬೋದು, ಪ್ರತಿಯೊಂದೆಲ್ಲ ಅಲ್ಲೇ ಕಲ್ತೆ ಗುರುಜಿ ನಾನು ಸ್ಕೂಲಲ್ಲಿ.
ಓಹ್! ಅದೇ ಅದೆಲ್ಲ ನಿಮ್ಗೆ ಆ ಶಾಲೆಯವರೇ ಫ್ರೀಯಾಗಿ ಕಲಿಸ್ಕೊಟ್ರಾ?
ಹಾ ಗುರುಜಿ, ಅಲ್ಲೇ ಸ್ಕೂಲಲ್ಲಿ ಅದ್ರ ಅದನ್ನು ಅಲ್ಲೇ ಸ್ಕೂಲಲ್ಲಿ ಹೇಳ್ಕೊಡ್ತಾರೆ ಗುರುಜಿ. ನಡೆಯೋದು ಮತ್ತೆ ಕಂಪ್ಯೂಟರ್ ಯಾವ ರೀತಿ ಯೂಸ್ ಮಾಡ್ಬೇಕು ಅದನ್ನು ಅಲ್ಲೇ ಹೇಳ್ಕೊಡ್ತಾರೆ ಗುರುಜಿ ನಮ್ಗೆ.
<tsk> ಅಂದರೆ ನಿಮಗೆ ಬೇರೆ ಕಂಪ್ಯೂಟರ್ ಇರ್ತವ ಅಥವಾ ನಾವು ಬಳಸೋದನ್ನೇ ನೀವು ಬಳಸೋದಾ?
ಇಲ್ಲ ಗುರುಜಿ, ನೀವು ಬಳಸೋ ಕಂಪ್ಯೂಟರ್ ಇರುತ್ತೆ ಗುರುಜಿ. ಅದು ಅದು ಸ್ಕ್ರೀನ್ ರೀಡರ್ ಅಂತ ಒಂದು ಆ್ಯಪ್ ಇರುತ್ತೆ. ಅದು ನೀವು ಬಳಸುವಾಗ ಅದು ಆಫ್ ಇರುತ್ತೆ ಗುರುಜಿ. ನಾವು ಆನ್ ಮಾಡ್ಕೊಂಡು ನಾವು ಯೂಸ್ ಮಾಡ್ಬೇಕು ಗುರುಜಿ ಅದು.
ಓಹ್!
ಈಗ ಸ್ಕ್ರೀನ್ ಟಚ್ ಇದೆ ಗುರುಜಿ ನನ್ನ ಹತ್ರ, ಅದನ್ನು ಸೇಮ್ ಅದು ಟಾಕ್ ಸೆಟ್ಟಿಂಗ್ ಅಲ್ಲಿ ಎಕ್ಸೆಸಿಬಿಲಿಟಿ ಅಂತ ಒಂದು ಆಪ್ಷನ್ ಇರುತ್ತೆ, ಅಲ್ಲಿ ಟಾಕ್ ಬ್ಯಾಕ್ ಅಂತ ಒಂದು ಆಪ್ಷನ್ ಬರುತ್ತೆ. ಅದು ಆಫ್ ಮಾಡಿದ್ರೆ ನೀವು ಯೂಸ್ ಮಾಡ್ಬೋದು, ಆನ್ ಮಾಡಿದ್ರೆ ನಾವು ನಾವು ಬ್ಲೈಂಡ್ ಪರ್ಸನ್ ಯೂಸ್ ಮಾಡ್ಬೋದು ಗುರುಜಿ.
ಅಯ್ಯಯ್ಯೋ! ಹಾಗೆ ಅಂದ್ಕೊಳ್ಬೇಡಪ್ಪ. ನಿಮ್ಮನ್ನು ನೋಡಿದಾಗ, ಯಾಕಂದರೆ ಇಲ್ಲಿ ನಮ್ಮ ಯುವಜನತೆ ಏನೇನಕ್ಕೋ ಚ ಪ್ರಾಣ ಕಳ್ಕೊಳ್ತಾವ್ರೆ, ಅಂಥದ್ರಲ್ಲಿ ನಿಮ್ಮ ಬದುಕನ್ನು, ಯಾಕಂದರೆ ಕಣ್ಣಿದ್ದು ಕುರುಡರಾಗಿ ಬದುಕ್ತಾ ಇರೋರು ತುಂಬ ಜನ ಇದ್ದಾರೆ. ಹ್ಮ್, ಅಂಥದ್ರಲ್ಲಿ ನಿಮ್ಮ ಬದುಕನ್ನು ನೀವು ನೋಡಿ ನಡೆಸ್ಕೊಳ್ತಾ ಇದ್ದೀರಿ. ಈಗ ಜಾಬ್ ವಿಚಾರ ಅದು ಅದಾಗಿ ಬಂದಿದ್ದ ಅಥವಾ?
ಇಲ್ಲ ಗುರುಜಿ, ಅಂದ್ರೆ ಸೇಮ್ ಈಗ ನಾರ್ಮಲ್ ಜನಕ್ಕೆ ಯಾವ ರೀತಿ ಎಕ್ಸಾಮ್ ಎಲ್ಲ ಕ್ವಾಲ ಕ್ವಾಲಿಫಾರ್ಮ್ ಆಗುತ್ತಲ್ಲ ಗುರುಜಿ, ಈಗ ಪೋಸ್ಟ್ ಬಿಡ್ತಾರೆ.
ಹ್ಮ್ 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 ಹ್ಮ್
ನಾವು ಪೋಸ್ಟ್ ಬಿಟ್ಟಾಗ ನೂರ್ ಪೋಸ್ಟ್ ಅಲ್ಲಿ ನಮ್ದು ಐದು ಪೋಸ್ಟ್ ಅನ್ನ ಅಂಗವಿಕಲರಿಗೆ ಅವರು ಮೀಸಲಾತಿ ಅಡಿಯಲ್ಲಿ ಕೊಡ್ಬೇಕು ಗುರುಜಿ ನಮ್ಗೆ.
ಹ್ಮ್ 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 ಹ್ಮ್.
ಐದ್ ಅಂದ್ರೆ ಒಬ್ರು ಕಣ್ಣಿಲ್ದವ್ರು, ಒಬ್ರು ಕಾಲ್ ಇಲ್ದವ್ರು, ಒಬ್ರು ಕಿವಿ ಕೇಳಿದ, ಬಟ್ ಐದ್ ರೀತಿ ಅಂಗವಿಕಲರು ಬರ್ತೇವೆ ಗುರುಜಿ ನಾವು.
ಹೌದು, ಒಟ್ಟಿನಾಗ ವಿಕಲಚೇತ ಅಂದರೆ ವಿಕಲಚೇತನ.
ಹಾ ಹಾ ಗುರುಜಿ, ಐದ್ ಜನ ವಿಕಲಚೇತನರಿಗೆ ನೂರ್ ಪೋಸ್ಟ್ ಇದ್ದಾಗ ಐದ್ ಪೋಸ್ಟ್ ನಮಗ್ ಕೊಡ್ಬೇಕು. ಹಂಗಾಗಿ ಆ ಅವಾಗ ಕ್ವಾಲಿಫೈ ಮಾಡಿದಾಗ ಎಕ್ಸಾಮ್ ಇರುತ್ತಲ್ಲ ಗುರುಜಿ, ಎಕ್ಸಾಮ್ ಟೈಮ್ ಅಲ್ಲಿ ಈಗ ನಾನು ಅದು ಸೆಕೆಂಡ್ ಪಿ ಯು ಸಿ ಮೇಲೆ ಎಕ್ಸಾಮ್ ಬರೀತಾ ಇದ್ರೆ ಅವನು ನಂಗೆ ಎಕ್ಸಾಮ್ ಬರೆಯೋ ಬರಹಗಾರ ಹೆಲ್ಪರ್ಸು ಅವನು ಫಸ್ಟ್ ಪಿ ಯು ಸಿ ಓದ್ತಾ ಇರ್ಬೇಕು ಗುರುಜಿ. ಅವ್ನು ನನ್ಕಿನ್ನ ವಿದ್ಯಾರ್ಹತೆ ಕಡಿಮೆ ವಿದ್ಯಾರ್ಹತೆನ ಹೊಂದಿರ್ಬೇಕು ಗುರುಜಿ ಅವನು.
ಹ್ಮ್ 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 ಹ್ಮ್.
ಅವನಿಗೆ ತಗೊಂಡು ನಾ ಎಕ್ಸಾಮ್ ಅವನ ಸಹಾಯದಿಂದ ಎಕ್ಸಾಮ್ ಅಟೆಂಡ್ ಮಾಡ್ಬೇಕು ಗುರುಜಿ. ಎಕ್ಸಾಮ್ ಅಟೆಂಡ್ ಮಾಡಿ ಅಲ್ಲಿ ಎಲ್ರು ಏನ್ ಕಾಂಪಿಟೇಷನ್ ಮಾಡ್ತಿಲ್ಲ, ಅದ್ರಲ್ಲಿ ಯಾರು ಐದ್ ಜನ ಹೆಚ್ಚಾಗಿ ಸ್ಕೋರ್ ಮಾಡಿಂದಿರ್ತಾರಲ್ಲ ಗುರುಜಿ, ಅವ್ರಿಗೆ ಐದ್ ಜನ ಕೊಡ್ತಾರೆ ಗುರುಜಿ.
ಓ, ನೀವು ಅದರಲ್ಲೂ ಒಬ್ಬರು.
ಹಾ ಗುರುಜಿ, ಅದ್ರೆಲ್ಲ ಸೆಲೆಕ್ಟ್ ಆಗಿದೆ ಗುರುಜಿ.
<chuckles> ಬ್ಯೂಟಿಫುಲ್. ಕೆಲಸ ಸಿಕ್ಕಿ ಎಷ್ಟು ವರ್ಷ ಆಯಿತು?
ಈಗ ನನ್ಗೆ ಎರಡ್ ಸಾವಿರದ ಹದಿನೆಂಟರಿಂದ ಸಿಕ್ಕಿದೆ ಗುರುಜಿ.
ಹ್ಮ್ ಹ್ಮ್ ಬರೋಬ್ಬರಿ ಒಂದು ಏಳು ವರ್ಷ ಆಯಿತು.
ಹಾ ಆಯ್ತು ಗುರುಜಿ.
ಹ್ಮ್, ಎಷ್ಟು ಸಂತೋಷ ನಿಮ್ಮದು. Super super. ಅಪ್ಪ ಅಮ್ಮಂಗೆ ನಿಮ್ಮ ಬಗ್ಗೆ ಖುಷಿ ಇದೆ.
ಹಾ ಗುರುಜಿ, ನಿಮ್ದು ಹಾ ಖುಷಿ ಇದೆ ಗುರುಜಿ. ಅವಾಗ ಕಣ್ಣು ಹೋದ ತಕ್ಷಣ ಅವರು ಏನ್ ಮಾಡ್ಬೇಕು ಅಂತ ತುಂಬಾ ಇದು ಮಾಡಿದ್ರು.
ಹಾಂ.
ಇಲ್ಲಿ ಒಬ್ಬರು ಟೀಚರು ನಿಮ್ ತರ ಇವ್ರದ್ದು ಕಣ್ಣಿಲ್ದ್ರ ಸ್ಕೂಲ್ ಇರುತ್ತಂತೆಲ್ಲ ಹೇಳ್ದಾಗ ಅಲ್ಲಿ ಸ್ಕೂಲಿಗೆ ಹೋಗಿ ಎಲ್ಲ ತೋರ್ಸಿ, ಎಲ್ಲ ಸ್ಕೂಲಿಗೆ ಹೋಗಿ ಹಾಕಿ ಬಂದ್ರು ಗುರುಜಿ ಸ್ಕೂಲಲ್ಲಿ.
ಹ್ಮ್. ಯಾವತ್ತಾದರೂ ಈಗ ನಡ್ಕೊಂಡು ಹೋಗ್ಬೇಕಾದ್ರೆ ಜನ ನಿಮಗೆ ಏನಾದರೂ ನನ್ನನ್ನು ಅಲ್ಲಿ ಕರ್ಕೊಂಡು ಹೋಗಿ ಅಥವಾ ನೀವು ಕೇಳ್ತೀರಾ ಅಥವಾ ಎಲ್ಲ ನೀವೇ ಮಾಡ್ಕೊಳ್ತೀರಾ?
ಅಂದ್ರೆ ಈ ಹೊಸ ಜಾಗ ಇದ್ದಾಗ ಗುರುಜಿ ಗೊತ್ತಾಗಲ್ಲ. ಒಂದ್ ಟೂ ಟೈಮ್ ಹೋದಾಗ ನಮ್ಮ ಮೈಂಡ್ ಅಲ್ಲಿ ನಾವು ಅದು ಮ್ಯಾಪ್ ಅನ್ನ ಕ್ರಿಯೇಟ್ ಮಾಡ್ಕೋತೇವೆ ಗುರುಜಿ. ಈಗ ರೈಟಿಗೆ ಹೋದ್ರೆ ಇದು ದಾರಿ ಬರುತ್ತೆ, ಲೆಫ್ಟಿಗೆ ಹೋದ್ರೆ ಬಸ್ ಸ್ಟಾಪ್ ದಾರಿ ಬರುತ್ತೆ, ಹಿಂಗ್ ಹೋಗ್ಬೇಕಂದ್ರೆ ನಮ್ಮ ಮೈಂಡ್ ಅಲ್ಲೇ ನಾವು ಅದು ಆ ಮ್ಯಾಪ್ ಅನ್ನ ಕ್ರಿಯೇಟ್ ಮಾಡ್ಕೊಂಡ್ ಬಿಡ್ತೀವಿ ಗುರುಜಿ. ಅದು ನೆನ್ಪಿಟ್ಕೊಂಡು ಅದೇ ಇದ್ರಲ್ಲಿ ಹೋಗ್ತಾ ಇರ್ತೀವಿ ಗುರುಜಿ ಯಾವಾಗ್ಲೂ.
ಅಂದರೆ ನಿಮಗೆ ಇಲ್ಲಿಂದ ಇಷ್ಟು ಹೆಜ್ಜೆ ನಡೆದ್ರೆ ಬಸ್ ಸ್ಟ್ಯಾಂಡ್, ಇಷ್ಟು ಹೆಜ್ಜೆ ನಡೆದ್ರೆ ಈ ಹೆಜ್ಜೆಗಳಲ್ಲಿ ಹೆಚ್ಚು ಕಮ್ಮಿ ಲೆಕ್ಕನೂ ನಿಮಗೆ ಗೊತ್ತಿರುತ್ತೆ.
ಹಾ ಅದು ಇರುತ್ತೆ ಗುರುಜಿ.
ಓಕೆ. ಈ ಈ ಕಡ್ಡಿ ಯಾವ ರೀತಿ ಸಪೋರ್ಟ್ ಮಾಡುತ್ತೆ ನಿಮಗೆ?
ಆ ಕಡ್ಡಿ ಅಂದ್ರೆ ಈಗ ನಾವು ಮುಂದೆ ಏನ್ರ ಏನಾದ್ರು ನೀರ್ ಇದ್ರೆ ಅದು ನೀರಲ್ಲಿ ಹೋದಾಗ ಅದು ಒಂಥರ ಸೌಂಡ್ ಗೊತ್ತಾಗುತ್ತೆ ಗುರುಜಿ. ಈ ಫುಟ್ಪಾತ್ ಸೈಡ್ ಅಲ್ಲಿ ಇಟ್ಟಾಗ, ಫುಟ್ಪಾತ್ ಅಲ್ಲಿ ಮಣ್ಣಲ್ಲಿ ಇಟ್ಟಾಗ ಒಂಥರ ಗೊತ್ತಾಗುತ್ತೆ, ರೋಡ್ ಮೇಲೆ ಇಟ್ಟಾಗ ಅದು ಸೌಂಡ್ ಬರುತ್ತೆ ಗುರುಜಿ. ಓ ಅದು ರೋಡ್ ಮೇಲೆ ಒಂದ್ ಒಂದ್ಸಲ ಈ ಕಾಲ್ ಹೆಜ್ಜೆ ಮುಂದಿಟ್ಟುವಾಗ ಈ ಒಂದ್ಸಲ ಮುಂದೆ ಹಾಕ್ತಿವಿ, ಈ ಕಾಲನ್ನ ಎತ್ತಿಡುವಾಗ ಮತ್ತೆ ಅದು ಮುಂದೆ ಹಾಕ್ತಿವಿ ಗುರುಜಿ ಅದು ಸ್ಟಿಕ್ ಅನ್ನ.
ಹ್ಮ್. ಹ್ಮ್, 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 ಹ್ಮ್. ಹಾಂ.
ರೈಟಿಗೆ ಒಂದ್ಸಲ, ಲೆಫ್ಟ್ ಒಂದ್ಸಲ, ಅಂದ್ರೆ ಈ ಕಾಲ್ ಎತ್ತಿಡುವಾಗ ಈ ಸೈಡು, ಈ ಕಾಲ್ ಎತ್ತಿಡುವಾಗ ಈ ಸೈಡ್, ಅಂದ್ರೆ ಅದ್ರ ದಾರಿಯನ್ನ ನೋಡ್ಕೊಂಡು ನಾವು ಹೆಜ್ಜೆ ಮುಂದಿಡ್ತೀವಿ ಗುರುಜಿ.
ಇಸ್ ಹ್ಮ್, ಹ್ಮ್. ಅಂದ್ರೆ ನಿಮ್ಮ ಹೆಜ್ಜೆಗಳು ಹೋಗೋಕ್ಕಿಂತ ಮುಂಚೆ ಆ ಕಡ್ಡಿ ಮುಂದೆ ಹೋಗಿರುತ್ತೆ.
ಹಾ ಗುರುಜಿ, ಅಲ್ಲಿ ಏನಾದ್ರು ಇದೆಯಾ ಅಂತ ಕಡ್ಡಿಯಿಂದ ಟೆಸ್ಟ್ ಮಾಡಿ ನಾವು ಅಲ್ಲಿ ಹೆಜ್ಜೆ ಮುಂದೆ ಹೆಜ್ಜೆ ಇಡೋದು ಗುರುಜಿ.
ಕಡ್ಡಿ ಹೌದು. ಈಗ ಆ ಕಡ್ಡಿ ಗುರು ಥರ ನಿಮಗೆ.
ಹಾ ಗುರು, ಅದೇ ಅದೇ ಒಂಥರ ನಾವು ಸ್ವಾವಲಂಬಿಯಾಗಿ ಬದುಕಕ್ ಅದೇ ಒಂಥರ ಕಣ್ಣು ಗುರುಜಿ ನಮಗೆ.
<laughs> ಹೌದು, ಸತ್ಯ. ಈಗ ಮ ಪೆನ್ ಹಿಡಿದು ಬದುಕುವುದಾಗಿರ್ಬೋದು, ಈ ನಿಮ್ಮ ಕಡ್ಡಿ ಪೆನ್ ಹಿಡಿದವನು ಅರ್ಥಾತ್ ಪುಸ್ತಕಕ್ಕೆ ತಲೆಬಾಗಿಸಿದವನನ್ನ ಜಗತ್ತು ತಲೆ ಎತ್ತಿ ನೋಡುತ್ತೆ.
ಹೌದು ಹೌದು.
ಹ್ಮ್, ಅದ್ಭುತ ಬಿಡಿ.
ಹಾ
ಈಗ ಈ ಸಮಾಜ ನಿಮ್ಮ ಜೊತೆ ವರ್ತಿಸೋ ರೀತಿಯಲ್ಲಿ ನಿಮಗೆ ಸಮಾಧಾನ ಇದೆಯಾ ಅಥವಾ ಕೆಲವೊಬ್ಬರು ಕೆಟ್ಟದಾಗ.
ಕೆಲವೊಬ್ಬರು ಗುರುಜಿ ಕೆಲವೊಬ್ಬರು ಅಂತಾರೆ ಗುರುಜಿ, ಏನ್ ಪಾಪ ಮಾಡಿದಾರೋ ಈ ರೀತಿಯ ಕುರುಡಾಗಿ ಹುಟ್ಟಿದ್ದಾರೆ ಅಂತಾರೆ. ಅಂತ ಟೈಮಲ್ಲೆಲ್ಲ ನಿಮ್ದು ವಿಡಿಯೋಸ್ ನೋಡಿದಾಗ ಅಯ್ಯೋ ಬಿಡು ಇವ್ರು ನಿಮ್ದು ಅಂತ ತುಂಬಾ ಬೇಜಾರಾದಾಗೆಲ್ಲ ನಾನ್ ನಿಮ್ ವಿಡಿಯೋನ ನೋಡ್ತೀನಿ ಗುರುಜಿ. ನಾ ಯಾವಾಗ ನಿಮ್ ನೀವು ಸಿಕ್ಕಿರಲ್ಲ ಗುರುಜಿ, ಅವಾಗಿಂದಂತೂ ಇಷ್ಟು ಹ್ಯಾಪಿ ಆಗಿದ್ದೀನಿ ಅಂದ್ರೆ ಎವ್ರಿ ಡೇ ಬಿ ಹ್ಯಾಪಿ ಆಗಿದ್ದೀನಿ ಗುರುಜಿ ನೀವು ಸಿಕ್ಕಿಂದ ನನಗೆ.
ಯಪ್ಪಾ ದೇವ, ನಿಮ್ಮ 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 ಈ ಮಾತು ಕೇಳಿ ನಿಮ್ಮ ಸಂತೋಷದಲ್ಲಿ ನನ್ನದೂ ಒಂದು ಚಿಕ್ಕ ಪಾಲಿದೆ ಅಂದಾಗ ನನಗೆ ಬಹಳ ಸಂತೋಷ.
ಇಲ್ಲ ಗುರುಜಿ, ಯಾಕಂದ್ರೆ ಏನು ಆ ಸ್ವಲ್ಪ ದೈಹಿಕವಾಗಿ ಮುಖ ನಮ್ದು ಹೆಂಗಿದೆ ಅಂದ್ರೆ ಸ್ವಲ್ಪ ಕಣ್ಣು ದಪ್ಪಿದೆ, ಮೂಗು ಸ್ವಲ್ಪ ದಪ್ಪಿದೆ, ನಮ್ಗ್ ನೋಡಿದಾಗ ಜನ ಒಂಥರ ಆ ಅವ್ರು ನೋಡೋ ವರ್ತನೆನೇ ಬೇರೆ ಆಗುತ್ತೆ ಗುರುಜಿ. ಅವಾಗ ಹಂಗ ಮಾಡ್ದಾಗ ಏನಪ್ಪಾ ಹಿಂಗ್ ಮಾಡ್ತಾರಲ್ಲ ಜನ ಅಂತ ತುಂಬಾ ಸ್ವಲ್ಪ ಬೇಜಾರಾಗುತ್ತೆ. ಆ ಬೇಜಾರಾದಾಗ ನೀವ್ ಯಾವತ್ತು ನಿಮ್ ನಂಗ್ ಸಿಕ್ಕಿರಲ್ಲ ಗುರುಜಿ, ಅವಾಗಿಂದ ನಂಗ್ ದೇವರೇ ಪ್ರತ್ಯಕ್ಷ ಆಗೇನೇನೋ ಅಂತ ಇಷ್ಟು ಟ್ವೆಂಟಿ ಫೋರ್ ಅವರ್ಸ್ ಎಲ್ರು ಕೇಳ್ತಾರೆ, ನಿಮ್ ಮುಖದಲ್ಲಿ ಇಷ್ಟು ಮಂದಹಾಸ ಇರುತ್ತಲ್ಲ, ಯಾ ಎನಿ ಟೈಮ್ ಹಿಂಗಿರುತ್ತೆ, ಏನ್ ಕಾರಣ ಅಂತ ಅಂತ ಕೇಳ್ತಾರೆ ಗುರುಜಿ. ಅಲ್ಲ ಅವ್ರೆಲ್ರಿಗೂ ಇಲ್ಲೊಬ್ಬರು ಗುರುಗಳಿದ್ದಾರೆ ಜ್ಞಾನಾಶ್ರಮನ ಒಂದು ಮೂವತ್ ಜನಕ್ಕಾದ್ರೂ ನಾರ್ಮಲ್ ಗಿದ್ದು ಹೇಳಿದೀನಿ ಗುರುಜಿ. ನನ್ನ ಆಫೀಸಲ್ಲಿ ಆಗಿರ್ಬೋದು, ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ಎಲ್ರಿಗೂ ನಾನು ನಿಮ್ ಬಗ್ಗೆ ಹೇಳಿದೀನಿ ಗುರುಜಿ. ಮತ್ತೊಬ್ಬರು ಆಂಟಿ ಇದಾರೆ ಗುರುಜಿ, ನಮ್ದು ಸರ್ ಮಿಸಸ್, ಅವರಿಗೂ ಸಹ ಇದೇ ಹೇಳಿದೀನಿ ಸರ್ ಗುರುಜಿ ನಾನು.
ಅಯ್ಯೋ ದೇವ, ನಿಮ್ಮಿಂದ ನಾನು ಏನು ಹೇಳಿ, ನಿಮ್ಮ ನಮ್ಮ ನಮ್ಮಲ್ಲಿ ಯಾವಾಗಲೂ ಆಧ್ಯಾತ್ಮದಲ್ಲಿ <clears throat> ಹೊರಗಿನ ಕಣ್ಣು ಮುಚ್ಚಿದಾಗ ಒಳಗಿನ ಕಣ್ಣು ತೆರೆಯುತ್ತೆ ಅಂತ ಒಂದು ಮಾತು. ಅಂದರೆ ನಮ್ಮ ಧ್ಯಾನ ಆಗಿರ್ಬೋದು, ಜಪ ತಪ ಇದು ಯಾವುದೇ ಆಗಿರ್ಬೋದು, ಕಣ್ಣು ಬಿಟ್ಟು ಮಾಡೋದು ಆಧ್ಯಾತ್ಮದಲ್ಲಿ ಏನೂ ಇಲ್ಲ ಅಂತ.
ಹಾ ಗುರುಜಿ.
ಪೂಜೆ ಮ ಈಗ ನೋಡಿ, ನಾವು ತಿರುಪತಿಗೆ ಬಸ್ಸಲ್ಲಿ ಟ್ರೈನಲ್ಲಿ ಕಷ್ಟಪಟ್ಕೊಂಡು ಹೋಗ್ತೀವಿ, ಬೆಟ್ಟ ಹತ್ತುತ್ತೀವಿ. ಆ ದರ್ಶನದಲ್ಲಿ ಒಂದು ಐದು ಐದು ಹತ್ತು ಸೆಕೆಂಡ್ ಅಷ್ಟೇ, ಏಯ್ ಹೋಗು ಮುಂದಕ್ಕೆ ಹೋಗು ಮುಂದಕ್ಕೆ, ಯಾಕಂದರೆ ಕ್ಯೂ ಇರುತ್ತೆ.
ಹ್ಮ್
ಇಲ್ಲಿಂದ ಕಷ್ಟಪಟ್ಕೊಂಡು ಹೋಗಿ ದೇವ್ರ ಮುಂದೆ ನಿಂತಾಗ ದೇವ್ರು ನೋಡ್ಬೇಕು ತಾನೆ. ದೇವ್ರು ನೋಡೋದು ಬಿಟ್ಟು ನಾವು ಕಣ್ಣು ಮುಚ್ಚಿ ಪ್ರಾರ್ಥಿಸ್ತೀವಿ. ಅಂದರೆ ನಮಗೆ ದೇವ್ರ ಕಣ್ಣು ಮುಂದಿರೋದು ಒಂದು ಕಡೆ ಆದರೆ ನಮಗೆ ಗೊತ್ತು ದೇವ್ರು ನಮ್ಮ ಅಂತರಂಗದಲ್ಲಿದ್ದಾನೆ ಅಂತ. ಎಷ್ಟೆಲ್ಲ ಕಷ್ಟಪಟ್ಕೊಂಡು ಹೋಗಿ ಬೆಟ್ಟದ ಮ್ಯಾಗ ಹತ್ತಿರ್ತೀವಿ, ಅಲ್ಲಿ ಹೋಗಿ ಕಣ್ಣು ಮುಚ್ಕೊಳ್ತೀವಿ. ಅಂದರೆ ನಮ್ಮ ಅಂತರಂಗದಲ್ಲಿರುವ ಆ ಪರಮಾತ್ಮನ ಸ್ವರೂಪವಾದ ಆತ್ಮದ ಕುರಿತು ಅದನ್ನು ನಾವು ಈ ಒಳಗಣ್ಣು ತೆರೆಯುವವರೆಗೂ ಹೊರಗಣ್ಣು ತೆರೆದು ಎಷ್ಟು ಅಂದರೆ ಕಣ್ಣು ಚೆನ್ನಾಗಿದ್ರೂ ಕೂಡ ಒಬ್ಬರಿಗೆ ನೋವು ಮಾಡಬಾರ್ದು, ಅಥವಾ ನನ್ನ ಬದುಕಿನ ಎಲ್ಲ ಕೆಲಸವನ್ನು ನಾನೇ ಮಾಡಿಕೊಳ್ಬೇಕು, ನಾನು ಯಾರಿಗೂ ಭಾರವಾಗಬಾರ್ದು, ನಾನು ಯಾರನ್ನೂ ನೋಯಿಸಬಾರ್ದು ಅನ್ನೋ ಈ ಅರಿವು ಇದೆಯಲ್ಲ, ಇದು ಮೂರನೇ ಕಣ್ಣು.
ಹಾ ಗುರುಜಿ. ಹಾ ಹಾ ಗುರುಜಿ.
ಆದರೆ ನಿಮ್ಮ ಪ್ರಬುದ್ಧತೆ ಇದೆಯಲ್ಲ, ಅದು ಅದ್ಭುತ.
ಹಾ
ನೀವು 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 ಇಷ್ಟಾದರೂ ಕೂಡ ನಿಮ್ಮ ನೀವೊಂದು ಜಾಬ್ ತಗೊಂಡಿದ್ದೀರಿ, ಕಷ್ಟಪಟ್ಟು ಓದಿದ್ದೀರಿ, ಎಕ್ಸಾಮ್ ಬರೆದಿದ್ದೀರಿ, ಆ್ಯಂಡ್ ನಿಮ್ಮ ನಿಮ್ಮ ದುಡಿಮೆಯಿಂದ, ಅಂದರೆ ನನಗೆ ಕಣ್ಣಿಲ್ಲ ಅಂತ ಕಾರಣ ಕೊಟ್ಟು ಕೂತ್ಕೊಳ್ಬೋದಿತ್ತು ನೀವು ಕೂಡ,
ಹ್ಮ್ ಹೌದು ಹಾ ಗುರುಜಿ.
ಆದರೆ ನೀವು ಹಂಗೆ ಮಾಡಿಲ್ಲ. ನಿಮಗೆ ಇಲ್ಲಿಂದಲೇ ಕೈ ಮುಗ್ ಕೈ ಎತ್ತಿ ಮುಗಿತೀನಿ.
ಹೌದು.
ನಿಮ್ಮ ನಿಮ್ಮ ಈ ಶ್ರದ್ಧೆ, ನಿಮ್ಮ ಈ ಬದುಕುವ ರೀತಿ.
ಬ್ಯಾಡಿ ಬ್ಯಾಡಿ
ನಮ್ಮ ಸಾವಿರಾರು ವೀಕ್ಷಕರಿಗೆ ಮಾದರಿಯಾಗಿದೆ.
ಗುರುಜಿ.
ಹ್ಞೂ, ಬಹಳ ಸಂತೋಷ.
ಹಾ ಗುರುಜಿ.
ನೀವು ಯಾವಾಗಾದರೂ ಸಾಧ್ಯವಾದರೆ ಬೆಂಗಳೂರು ಕಡೆ ಬಂದಾಗ ನಮಗೆ ಇನ್ಫಾರ್ಮ್ ಮಾಡಿ.
ಹ್ಮ್ ಬರ್ತೀನಿ ಗುರುಜಿ, ಬರ್ಬೇಕಂತ ತುಂಬಾ ಆಸೆ ಇದೆ ಗುರುಜಿ. ನನ್ಗೂ ನಿಮ್ಗೆ ಮೀಟ್ ಮಾಡ್ಬೇಕು, ಭೇಟಿ ಆಗ್ಬೇಕು ಅಂತ ತುಂಬಾ ತುಂಬಾ ಆಸೆ ಇದೆ ಗುರುಜಿ.
ಖಂಡಿತ ಖಂಡಿತ ಆಗುತ್ತೆ. ನಿಮ್ಮ ಅಂದರೆ ಬದುಕಲ್ಲಿ ಯಾವಾಗ ನಾವು ಯಶಸ್ಸಾಗ್ತೀವಿ ಅಂದರೆ ನಮಗೆ ಏನೋ ಬೇಕು ಅಥವಾ ಯಾವುದನ್ನು ನೋಡಬೇಕು ಅಥವಾ ಯಾರನ್ನು ಭೇಟಿಯಾಗಬೇಕು, ಈ ಉತ್ಕಟವಾಗಿ ನಾವು ಅದನ್ನು ಬಯಸಿದ್ರೆ ಪ್ರಕೃತಿನೇ ಅದಕ್ಕೆ ಅವಕಾಶ ಮಾಡಿಕೊಡುತ್ತೆ.
ಹೌದು ಗುರುಜಿ.
ಈಗ ನೀವು ನಾನು ಜಾಬ್ ತಗೊಳ್ಬೇಕು, ನಾನು ಕಣ್ಣಿಲ್ಲ ಅಂತ ಕೂತ್ಕೊಳ್ಬಾರ್ದು, ನನ್ನ ಕೆಲಸ ನಾನೇ ಮಾಡಿಕೊಳ್ಬೇಕು, ನಾನು ನನ್ನ ಬದುಕಲ್ಲಿ ನಿಂತು ಕೆಲಸ ತಗೊಂಡು ಸಂಬಳ ತಗೊಂಡು ನನ್ನ ತಂದೆ ತಾಯಿಗೆ ನಾನೊಬ್ಬ ಒಳ್ಳೆ ಮಗನಾಗಿ ಅವರನ್ನು ಸಾಕಬೇಕು ಅಂದರೆ ಈ ಈ ಈ ಅನಿಸಿಕೆ, ಈ ಛಲ, ಈ ಸಂಕಲ್ಪವೇ ನಿಮ್ಮನ್ನು ಇಲ್ಲಿವರೆಗೂ ಕರ್ಕೊಂಡು ಬಂದಿರೋದು.
ಹೌದು ಹೌದು ಗುರುಜಿ.
ಸರ್ ನಾನು ನೋಡ್ತೀನಿ, ನಾನು ಅವಾಗ ಮೊದಲು ಪತ್ರಿಕೆಗೆ ಹೋಗೋ ಸಮಯದಲ್ಲಿ ನಾನು ಈ ಪಾಪ ಕಣ್ಣಿಲ್ಲದ ದೃಷ್ಟಿಹೀನರು ರಸ್ತೆ ಬದಿಯಲ್ಲಿ ಈ ಆರ್ಕೆಸ್ಟ್ರಾ ಥರ ಹಾಡು ಹೇಳ್ತಾ ಇರೋರು
ಹಾ ಹೌದು ಗುರುಜಿ.
ಅಲ್ಲಲ್ಲಿ ನಿಂತು.
ಹಾ ಗುರುಜಿ.
ನಾನು ಅಲ್ಲಿ ಹೋಗ್ಬಿಟ್ಟು ಸರ್ ನಾನೊಂದು ಹಾಡು ಹೇಳ್ಬೋದಾ ಅಂತ ಹೇಳಿ ಕೇಳ್ಬಿಟ್ಟು ಒಂದು ಹಾಡು ಹೇಳಿ, ನಾನು ಹಾಡು ಹೇಳ್ಬೇಕಾದ್ರೆ ಜನ ಅವ್ರ ಮುಂದೆ ಇರೋ ಬಂದು ಡಬ್ಬಿಗೆ ಹಣ ಹಾಕೋರು.
ಹೌದು.
ನಾನು ಅಂದ್ಕೊಳ್ತಿದ್ದೆ, ಅಯ್ಯೋ ಅವರು ನಾನು ಬರಬೇಕಾದ್ರೆ ಹೇಳೋರು, ಸರ್ ಎಲ್ಲಾದರೂ ಕಾರ್ಯಕ್ರಮ ಇದ್ರೆ ಹೇಳಿ ನಾವು ಬಂದು ಹಾಡ್ತೀವಿ ಅಂತ ಒಂದು ಕಾರ್ಡ್ ಕೊಡೋರು.
ಹ್ಮ್
ಅಂದರೆ ಬದುಕನ್ನು ನೀ ನೀವು ತಿನ್ನೋದು ಮೂರೊತ್ತು ಊಟ, ನಾನು ತಿನ್ನೋದು ಮೂರೊತ್ತು ಊಟ ಸರ್.
ಹೌದು ಗುರುಜಿ.
ನಾನು ಹೇಳ್ತೀನಿ, ಯಾವ ವ್ಯಕ್ತಿ ಕಣ್ಣು ಮುಚ್ಚಿತ್ತಾನೋ ಅವನಿಗೆ ನಿಜವಾದ ಅಸ್ತಿತ್ವದ ಅಥವಾ ನಿಜವಾದ ಜಗತ್ತಿನ, ನಿಜವಾದ ಶುದ್ಧತೆಯ, ನಿಜವಾದ ದೈವದ ಅರಿವಾಗುತ್ತೆ. ನಾವು ಬಲವಂತವಾಗಿ ಧ್ಯಾನದಲ್ಲಿ ಕಣ್ಣು ಮುಚ್ಚುತ್ತೀವಿ, ಆದರೆ ಭಗವಂತ ನಿಮ್ಮನ್ನು ಹೊರಗಿನ ಕಣ್ಣನ್ನು ಅವನೇ ಮುಚ್ಚಿ ಒಳಗಿನ ಕಣ್ಣನ್ನು ತೆರೆಯೋ ಥರ ಮಾಡಿಬಿಟ್ಟಿದ್ದ ನಿಮಗೆ.
ಹಾ ಗುರುಜಿ.
ಹ್ಞೂ, ಯಾವ ಕಣ್ಣೋಗೋದು ಕೈ ಹೋಗೋದು ಯಾವುದು ನಾವು ಕೇಳ್ಕೊಂಡು ಬಂದಿಲ್ಲ ಸರ್, ಅಲ್ವಾ?
ಹಾ ಗುರುಜಿ. ಹಾ ಗುರುಜಿ.
ಏನು ಬಂತು ಅದನ್ನು ಸ್ವೀಕರಿಸಬೇಕು.
ಅದ್ರ ಅದ ಗುರುಜಿ.
ನಿಮ್ಗೆ ಒಳ್ಳೆಯದಾಗಲಿ, ನನಗೆ ಬಹಳ ಸಂತೋಷ. ನಿಮ್ಮ ತಂದೆ ತಾಯಿ ಇದಾರ ಅಲ್ಲಿ?
ಹಾ ಹಾ ತಾಯಿ ಇದ್ದಾರೆ ಗುರುಜಿ, ಅವ್ರ ತಾಯಿ.
ಅಯ್ಯೋ ಸಾರಿ ಸಾರಿ, ತಂದೆ ಇಲ್ಲ ಅಂದರೆ ಇಲ್ಲ, ತಾಯಿ ತಾಯಿ ತಾಯಿಗೆ ನಿಮ್ಮ ಬಗ್ಗೆ ನಿಮ್ಮ ಬಗ್ಗೆ ಖುಷಿ ಇದೆ.
ಹಾ ಗುರುಜಿ. ಹಾ ಗುರುಜಿ. ಹಾ ಖುಷಿ ಇದೆ ಗುರುಜಿ. ಅವರು ಎಲ್ಲ ಅಂದ್ರೆ ಬೇರೆ ಬೇರೆಯವ್ರ ಕಣ್ ಕಾಣೋರೆಲ್ಲ ಕುಡ್ದು ಇದೆಲ್ಲ ಮಾಡ್ತಾರೆ.
ಹೌದು ಹೌದು,
ಅವ್ರ ಹಾ ಅವ್ರ ಮುಂದೆ ನೀನ್ ಚೆನ್ನಾಗ್ ಬಾ, ಅದೇ ಜಾಬ್ ಆಯ್ತು ಚೆನ್ನಾಗಾಯ್ತು, ಆಗ್ಲಿಲ್ಲ ಅಂದ್ರೆ ನನ್ಗೆ ಸಾಯೋವರೆಗೂ ನಿನ್ನ ಕಿಚ್ಚು ನನ್ನ ಎದೆಯಲ್ಲಿ ನಿನ್ನ ಇಟ್ಕೊಂಡೇ ಸಾಯ್ತಿದ್ದೆ ಅಂತ ಯಾವಾಗ್ಲೂ ಅಮ್ಮ ಅಂತಾರೆ ಗುರುಜಿ.
ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ. ಹ್ಞೂ, ಅಮ್ಮನಿಗೆ ನೀವು, ನಿಮಗೆ ಅಮ್ಮ.
ಹಾ ಗುರುಜಿ.
ಹ್ಞೂ, ಬ್ಯೂಟಿಫುಲ್.
ಹೌದು ಗುರುಜಿ.
ಈ ಹಾಡು ಹೇಳೋಕೆ ಏನಾದರೂ ಬರುತ್ತಾ ನಿಮಗೆ?
ಇಲ್ಲ ಗುರುಜಿ, ನಾ ಮಧ್ಯದಲ್ಲಿ ಬ್ಲೈಂಡ್ ಆಗಿರೋದ್ರಿಂದ ಕಲ್ತಿಲ್ಲ ಗುರುಜಿ.
ಅಲ್ಲ, ಯಾವ ಹಾಡು ಕಲ್ತಿಲ್ವ ನೀವು?
ಇದು ಓದ್ಕೊಂಡೆ ಕಲ್ತಿಲ್ಲ ಗುರುಜಿ ಸಂಗೀತ ಕಡೆ.
ಬರುತ್ತೆ, ಸುಳ್ಳು ಹೇಳ್ತಿದ್ದೀರಾ.
ಇಲ್ಲ ಗುರುಜಿ, ಬರಲ್ಲ ಗುರುಜಿ.
ಒಂದು ಲೈನ್ ಆದರೂ ಹೇಳಬೇಕು, ಇಲ್ಲ ಗುರುವಿಗೆ ನೋವು ಮಾಡಿಬಿಡ್ತೀರ ನೀವು.
ಮಧ್ಯದಲ್ಲಿ
<laughs> ಒಂದು ಲೈನ್ ಆದರೂ ಹೇಳಬೇಕು.
ಹಾ ಗುರುಜಿ, ಅದು ಹಾಡ ಬಂದಂಗೆ ಹೇಳ್ತೀನಿ ಗುರುಜಿ.
ಅಡಿ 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 ಏನು
ಅಂದ್ರೆ ಜಾಸ್ತಿ ಕಲ್ತಿಲ್ಲ ಗುರುಜಿ, ಅವಾಗ ನಾ ಮೂರೇ ವರ್ಷ ಬ್ಲೈಂಡ್ ಸ್ಕೂಲ್ ಅಲ್ಲಿ ಇದ್ದಲ್ಲ, ಹಂಗಾಗಿ ಅದು.
ಯಾವುದಾದ್ರೂ ಸುಮ್ಮನೆ. ಈಗ ನೀವು ಒಬ್ಬರೇ ಇದ್ದಾಗ ಯಾವುದೋ ಒಂದು ದೇವ್ರ ಹಾಡೇ ಹಾಡ್ತೀರಾ, ಸಿನಿಮಾ ಹಾಡೇ ಹಾಡ್ತೀರಾ, ಹಾಡು ಯಾವುದಾದ್ರೂ ಏನು ಮನ್ಸಿಗೆ ಖುಷಿ ಆಗ್ಬೇಕಷ್ಟೆ.
ಓಕೆ ಗುರುಜಿ, ಅದು ಹಾಡ್ತೀನಿ. ಅದು ಧಾಟಿ ಚೆನ್ನಾಗಿ ಬರಲ್ಲ ಗುರುಜಿ, ಸುಮ್ಮನೆ ಹಾಡ್ತೀನಿ ಹಂಗೆ ಕೇಳಿದ್ದೀನಿ.
ಹ್ಞೂ ಹೇಳಿ. ಅಯ್ಯೋ ದೇವ, ನಾನಿಲ್ಲಿ ಪ್ರಶಸ್ತಿನ ಕೊಡ್ತಿದ್ದೀನಿ, <laughs> ಪ್ರಶಸ್ತಿ ಏನು ಕೊಡ್ತಿಲ್ಲ. ಹೇಳು ಹೇಳಿ ಹೇಳಿ ಸರ್.
ಓಕೆ. ಹಕ್ಕಿ ಗೂಡು ಬಿಟ್ಟ ಮೇಲೆ ಗೂಡಿಗೇನು ಬೆಲೆ ಇದೆ, ಹೃದಯ ಪ್ರೀತಿ ತೋರೆದ ಮೇಲೆ, ಹೃದಯ ಪ್ರೀತಿ ತೋರೆದ ಮೇಲೆ ಮನಕ್ಕೆ ಶಾಂತಿಯಲ್ಲಿದೆ, ಮನಕ್ಕೆ ಶಾಂತಿಯಲ್ಲಿದೆ, ನನ್ನದೇನು ನಿನ್ನದೇನು ಯಾರದೇನು ಜಗದಲ್ಲಿ, ನನ್ನದೇನು ನಿನ್ನದೇನು ಯಾರದೇನು ಜಗದಲ್ಲಿ. ಇಷ್ಟೇ ಆಗುತ್ತೆ ಗುರುಜಿ.
ಅಯ್ಯೋ, <laughs> ಇದ್ಯಾವುದು ತತ್ವ ಪದ ಅಲ್ಲ?
ಹಾ ಅದು ಇಲ್ಲ ಗುರುಜಿ, ಭಾವಗೀತೆ ಜಿ ಎಸ್ ಶಿವರುದ್ರಪ್ಪ ಅವ್ರದ್ದು ಭಾವಗೀತೆ ಇದೆ.
ಓ, ಭಾಳ ಸಂತೋಷ. ಅಂದರೆ ಇದು ಯಾವ್ದು ಏನು ಏನ್ರ ಕುರಿತಿದು?
ಅಂದ್ರೆ ಅಂದ್ರೆ ಒಬ್ಬ ಪ್ರೇಮಿಗಳ ಕುರಿತು.
Okay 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 okay.
ಹಾ ಗುರುಜಿ, ಅವ್ರು ಬರ್ದಿರೋದು.
ಎಲ್ಲಿ ಎಲ್ಲಿ ಕಲ್ತಿದ್ರಿ ಇದು?
ಅಲ್ಲೇ ಸ್ಕೂಲ್ದಾಗ ಹುಡುಗರು ಹಾಡ ಆಡ್ತಿದ್ರು ಗುರುಜಿ. ಅವಾಗ ನಾ ಮೂರು ವರ್ಷದಲ್ಲಿ ನಂಗೆ ಕಲಿಯಕಾದ ಇದು ಬ್ರೈಲ್ ಅದು ಕಲ್ಕೋತಿ ಹೋದೆ ಗುರುಜಿ. ಇದಕ್ಕನ್ನ ಅಷ್ಟು ಇದು ಗಮನ ಕೊಟ್ಟಿಲ್ಲ, ಹಂಗಾಗಿ ಸಂಗೀತ ಅಷ್ಟು ಬರಲ್ಲ ಗುರುಜಿ ನಂಗೆ.
ಇರಲಿ ಇರಲಿ ಇರಲಿ, ಸಂತೋಷ. ನನಗೆ ನಿಮ್ಮ ಬಗ್ಗೆ ಎಷ್ಟು ಹೆಮ್ಮೆ ಇದೆ ಅಂದರೆ, ನಾನು ನೋಡಿದ್ದೀನಿ. ಹೌದು, ಇಲ್ಲಿ ಒಂದು ಪಾಪ ತುಂಬ ಜನ ನಿಮ್ಮ ರೀತಿಯವರು ಮಾತಾಡಿದ್ದಾರೆ, ಅವರೆಲ್ಲರೂ ಇವತ್ತಿಗೂ ಸಂಪರ್ಕದಲ್ಲಿದ್ದಾರೆ.
ಹ್ಮ್
ಬಟ್ ಕೆಲವೊಬ್ಬರು ಗುರುಗಳೇ, ನಾನು ಇಲ್ಲಿವರೆಗೂ ಇಂಥ ದಾರಿಲಿದ್ದೆ, ಈಗ ನಿಮ್ಮ ಎಲ್ಲ ವಿಚಾರಗಳನ್ನು ಕೇಳಿ ಆದಮೇಲೆ ನಾನು ಈಗ ನಾನು ಏನೋ ಮಾಡಬೇಕು ಅಂತ ಅನ್ನಿಸ್ತಾ ಇದೆ ಅಂತ ಅಂದ್ಕೊ ಅಂದಿರೋರು ಇದ್ದಾರೆ, ಬದಲಾಗಿರೋರು ಇದ್ದಾರೆ. ಬಟ್ ನೀವು ಅಂಥವ್ರಿಗೆಲ್ಲ ಒಂದು ಮಾದರಿ ಅಂತ ಹೇಳ್ತಾ ನನಗೆ ಬಹಳ ಸಂತೋಷ.
ಹಾ ಗುರು,
ಆರೋಗ್ಯದ ಕಡೆ ಗಮನ ಕೊಡಿ, ಬದುಕಲ್ಲಿ.
ಹೌದು, ಯಾವಾಗ್ಲೂ ಅದೇ ಬೇಜಾರಾಗುತ್ತೆ ಗುರುಜಿ, ಅವ್ರು ನೋಡೋಣ ಏನ್ ಪಾಪ ಮಾಡಿದಾರ ಇವ್ರು ಅಂತ ಆ ಜನಗಳ ಮಾತ್ ಕೇ
ಏ ನಾನು ಹೇಳಿವ, ಈಗ ನೀವು ಕೆಲಸ ಮಾಡೋ ಜಾಗದಲ್ಲಾಗಿರ್ಬೋದು, ನೀವಿರೋ ಊರಲ್ಲಾಗಿರ್ಬೋದು, ಎಲ್ಲರನ್ನೂ ನಿಮ್ಮನ್ನು ಮೆಚ್ಚುತ್ತಾರೆ ಅಂತ ಏನಿಲ್ಲ.
ಹಾ ಗುರುಜಿ,
ಇವನ್ ನನ್ನ ನೀವು ಗುರುಗಳು ಅಂತ ಕರೀತಾ ಇದ್ದೀರಲ್ಲ, ನನ್ನೇ ಬದುಕನ್ನೇ ತಗೊಳ್ಳೋಣ, ಎಲ್ರಿಗೂ ನಾನು ಇಷ್ಟ ಅಂತ ಅಂದ್ಕೊಂಡ್ರೆ ನನ್ನ ಭ್ರಮೆ ಅದು,
ಹಾ ಗುರುಜಿ, ಹೌದು.
ಹೌದಲ್ಲ? ಹಾಗಾಗಿ ಕೆಲವೊಬ್ರಿಗೆ ನಾವು ಇಷ್ಟ ಆಗ್ತೀವಿ, ಕೆಲವೊಬ್ರಿಗೆ ಕಷ್ಟ ಆಗ್ತೀವಿ. ಯಾರನ್ನೂ ಮೆಚ್ಚೋಕೆ ನಾವಿಲ್ಲಿ ಬಂದಿಲ್ಲ. ನಮ್ಮ ತಪ್ಪುಗಳನ್ನು ತಿದ್ಕೊಳ್ತಾ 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 ಕಡೆಗೆ ನಮ್ಮ ಬದುಕು ಮುಗಿಯೋ ಹಂತಕ್ಕೆ ನಾವೊಂದು ಪರಿಪೂರ್ಣ ವಿಗ್ರಹ ಆಗಿರಬೇಕು.
ಓಕೆ.
ನಮ್ಮ ಬದುಕು ಮುಗಿದ ಮೇಲೆ ದೇವರೇ ನಮಗೆ ಪೂಜೆ ಮಾಡೋ ಥರ ಇರಬೇಕು.
ಹ್ಮ್ ಹ್ಮ್ ಗುರುಜಿ.
ಹಾಗೆ ನಮ್ಮ ಬದುಕನ್ನು ನಾನಿಷ್ಟೇ ಹೇಳೋದು, ಏನೂ ಸಾಧನೆ ಮಾಡಿ ಹಿಮಾಲಯ ಹತ್ತೋದು ಬೇಡ, ನಮ್ಮಿಂದ ಇತರರಿಗೆ ತೊಂದರೆ ಆಗದಂಗೆ ಬದುಕುವುದೇ ದೊಡ್ಡ ಸಾಧನೆ.
ಹ್ಮ್ thank you.
ಹ್ಞೂ ನಿಮಗೆ ಒಳ್ಳೆಯದಾಗಲಿ. ನಿಮಗೋಸ್ಕರ ನಾನು ಭಗವಂತನಲ್ಲಿ ಪ್ರಾರ್ಥಿಸ್ತೀನಿ.
Okay Guruji.
ನಿಮ್ಮ ತಾಯಿ ನೀವು ಆನಂದವಾಗಿ ನಗ್ನಗ್ತಾ ಹತ್ತು ರೂಪಾಯಿ ಬರಲಿ ಕೋಟಿ ರೂಪಾಯಿ ಬರಲಿ, ಹಣವನ್ನು ಸೈಡ್ಗಿಟ್ಟು ಒಬ್ರಿಗೊಬ್ರು ಪ್ರೀತಿ ಕೊಡ್ತಾ ಸಂತೋಷವಾಗಿರಿ.
ಓಕೆ, ಬರ್ತೀನಿ ಗುರುಜಿ, ನಾ ಅಲ್ಲಿ ಭೇಟಿ ಮಾಡಕ್.
ಖಂಡಿತ ಖಂಡಿತ,
ಅಂದ್ರೆ ಬೆಂಗಳೂರು ಭಾಷೆ ನಮ್ಮ ಭಾಷೆ ಸ್ವಲ್ಪ ನಮ್ಮ ಈ ಕಡೆ ಉತ್ತರ ಕರ್ನಾಟಕ ಸೈಡ್ ಸರ್ ಭಾಷೆ.
ಏನು ತೊಂದರೆ ಇಲ್ಲ ಸರ್. ನೀವು ಮಾತಾಡಿ ಅದು ಫೋನ್ ಮಾಡಿ ಮಾತಾಡ್ತಿರೋದೇನ ನನಗೆ ಬಹಳ ಸಂತೋಷ. ಅದರಲ್ಲೂ ಈ ಈಗ ನಿಜ ಹೇಳ್ಬೇಕಂದ್ರೆ ಈ ಕಾರ್ಯಕ್ರಮದಲ್ಲಿ ಮಾತಾಡೋ ನೂರು ಜನದಲ್ಲಿ ಎಪ್ಪತ್ತೈದು ಜನ ಉತ್ತರ ಕರ್ನಾಟಕದವರೇ.
ಹಾ ಹಾ ಗುರುಜಿ.
ನನಗೂ ರೂಢಿ ಆಗ್ಬಿಟ್ಟಿದೆ ಅದಾಗೆ.
ಓಕೆ ಗುರುಜಿ.
ಪಾಪ ಆ ಕಡೆ ತುಂಬ ನೊಂದಿರೋರು ಇದ್ದಾರೆ, ಒಳ್ಳೆ ಮನಸ್ಸಿರೋರು.
ಹಾ
ಹ್ಞೂ ಶುಭವಾಗಲಿ.
ಓಕೆ ಗುರುಜಿ.
ಮತ್ತೆ ನಾವು ಸಿಗೋಣ, ಮಾತಾಡೋಣ.
ಬ
ಬೆಂಗಳೂರು ಕಡೆ ಬಂದಾಗ ಈ ಈ ನಂಬರ್ ಸೇವ್ ಮಾಡ್ಕೊಳ್ಳಿ.
ಹಾ ಗುರುಜಿ, ನಾನು Life ಅಂತ ಸೇವ್ ಮಾಡ್ಕೊಂಡಿದ್ದೀನಿ ಗುರುಜಿ ನಿಮ್ ನಂಬರ್ ಗುರುಜಿ.
<laughs> Life ಅಂತ ಯಾಕೆ ಯಾಕಂಗೆ?
ಹಾ ಗುರುಜಿ. ಏ ನಮ್ಗೆ ಯಾವ ಒಂಥರ ನೀವೇ ಸ್ಪೂ ನಮ್ಗೆ ಎನಿ ಟೈಮ್ ಇದು ಗುರುಜಿ, ನಾವು ಎನಿ ಟೈಮ್ ಹ್ಯಾಪಿ ಆಗಿರೋಕೆ ಮೇನ್ ನೀವೇ ಗುರುಜಿ ಕಾರಣ.
ಅಯ್ಯಯ್ಯೋ, ಸೂಪರ್ ಸೂಪರ್. ಹಾಂ, ನಿಮ್ಮಿಂದ ನನಗೂ ಒಂದು ಸ್ಫೂರ್ತಿ ಸಿಕ್ತು.
ಹಾ ಗುರುಜಿ.
ಒಳ್ಳೆಯದಾಗಲಿ, ಶುಭವಾಗಲಿ.
Okay, thank you, thank you Guruji.
ಹಾಂ, ಒಳ್ಳೆ ದಾರಿಯಲ್ಲಿ ಸದಾ ನಗನಗ್ತಾ ಸಂತೋಷವಾಗಿ ನಿನ್ನ ತಾಯಿಯೊಂದಿಗೆ ಚೆನ್ನಾಗಿರಪ್ಪ.
Okay
ಹ್ಞೂ, ಶುಭವಾಗಲಿ.
okay Guruji.
ಹ್ಞೂ ನೋಡಿ, ಹುಟ್ಟಿನಿಂದ ಕುರುಡಾದರೆ ಒಂದು ರೀತಿ, ಆದರೆ ಒಂದು ಹಂತಕ್ಕೆ ಜಗತ್ತನ್ನು ನೋಡಿ ಆಮೇಲೆ ಕುರುಡಾದಾಗ ಪಾಪ ಕುರುಡುತನ ಅದು ಕಣ್ಣು ಹೋದರೆ ಮಾತ್ರ ಅಲ್ಲ, ಅಂತರಂಗದಲ್ಲಿ ಕುರುಡಾದರೆ ಹೊರಗಿನ ಕಣ್ಣು ಕೆಲವೊಮ್ಮೆ ಪ್ರಯೋಜನಕ್ಕೆ ಬರೋದಿಲ್ಲ. ಹ್ಞೂ ಇಂಥವ್ರನ್ನು ನೋಡಿದಾಗ ನಾವು ಪ್ರೀತಿ ಮಾಡಿ ಇನ್ನೇನೋ ಚಿಕ್ಕ ವ್ಯವ ಸೋಲಾಯಿತು, ನಷ್ಟ ಆಯಿತು, ಅವ್ರು ಹಿಂಗಂದರು, ಅವ್ರು ಹಿಂಗೆ ಮಾಡಿದ್ರು, ಅವರು ನಿಮಗೆ ಕಣ್ಣು ಚೆನ್ನಾಗಿದೆ, ಕೈ ಚೆನ್ನಾಗಿದೆ, ಕಾಲು ಚೆನ್ನಾಗಿದೆ, ಇವ್ರನ್ನ ನೋಡಿ ಪಾಪ ಇವ್ರಿಗೆ ಹೊರಗಡೆ ಕೋಲಿಟ್ಕೊಂಡು ಹೋಗಬೇಕು, ಆದರೂ ಇವರೆಷ್ಟು ಆತ್ಮವಿಶ್ವಾಸದಿಂದ ಬದುಕ್ತಿದ್ದಾರೆ. ಇಂಥವ್ರನ್ನು ನೋಡಿದಾಗ ನಮಗೆ ಖುಷಿ ಆಗಬೇಕು, ಹೆಮ್ಮೆ ಅನ್ನಿಸಬೇಕು, ಅರೆ ಎಂತೆಂಥವ್ರು ಬದುಕ್ತಿದ್ದಾರೆ ಈ ಸಮಾಜದಲ್ಲಿ. ಹ್ಞೂ ಶುಭವಾಗಲಿ. ನೀವು ಕರೆ ಮಾಡಿ ಮಾತನಾಡಿದ್ದು ನನಗೆ ಬಹಳ ಸಂತೋಷ. ನಿಮಗೋಸ್ಕರ ಒಂದೆರಡು ಸಾಲ ಹಾಡು ಹೇಳ್ತೀನಿ, ನಿಮಗೋಸ್ಕರ, ಎಲ್ರಿಗೋಸ್ಕರ.
ನನ್ನೆದೆ ಬಾನಲಿ ರೆಕ್ಕೆಯ ತೆರೆಯೋ ಬಣ್ಣದ ಹಕ್ಕಿಗಳೇ, ನನ್ನ ಕತೆಯ ಕೇಳಲು ನಿಮ್ಮಯ ರೆಕ್ಕೆಯು ತಾನೇ ಮುಚ್ಚುವುದು. ಕಲಕಲ ನಗುವಲಿ ಕಚಗುಳೀರಿಸಿ ಚಿಮ್ಮುವ ನೀರೆಲೆಯೇ, ನನ್ನ ಸ್ಥಿತಿಯ ಕೇಳಲು ನಿಮ್ಮಯ ಸಡಗರ ಮೌನವ ತಾಳುವುದು. ನಿಮ್ಮಯ ಹಾಗೆ ರೆಕ್ಕೆಯ ಪಡೆಯಲು ಆಸೆಯ ದಿನ ಕಳೆದೆ, ರೆಕ್ಕೆಗಳಿರದೆ ಬಾನಿಗೆ ಹಾರಿ ಮರಳಿ ಕೆಳಗಿಳಿದೆ. ಒಂದು ಹಾಡು ಸಾಲದು ಮನಸ್ಸು ಬಿಚ್ಚಲು, ಹೃದಯ ತಾಳದು ನೀ ಕೇಳು. ನನ್ನೆದೆ ಬಾನಲಿ ರೆಕ್ಕೆಯ ತೆರೆಯೋ ಬಣ್ಣದ ಹಕ್ಕಿಗಳೇ, ನನ್ನ ಕತೆಯ ಕೇಳಲು ನಿಮ್ಮಯ ರೆಕ್ಕೆಯು ತಾನೇ ಮುಚ್ಚುವುದು. ಕಲಕಲ ನಗುವಲಿ ಕಚಗುಳೀರಿಸಿ ಚಿಮ್ಮುವ ನೀರೆಲೆಯೇ, ನನ್ನ ಸ್ಥಿತಿಯ ಕೇಳಲು ನಿಮ್ಮಯ ಸಡಗರ ಮೌನವ ತಾಳುವುದು. ಬಹಳ ಸಂತೋಷ ಆಯಿತು ನಿಮ್ಮ ಜೊತೆ ಮಾತಾಡಿ. ನಿಮ್ಮ ಜೀವನ ಚೆನ್ನಾಗಿರಲಿ. ನಿಮ್ಮ ತಾಯಿಗೂ ಆಯಸ್ಸಾರೋಗ್ಯ ನೆಮ್ಮದಿಯನ್ನು ಕೊಟ್ಟು ನಿಮ್ಮ ಕುಟುಂಬ, ನಿಮ್ಮ ಪುಟ್ಟ ಸಂಸಾರ, ನಿಮ್ಮ ಪುಟ್ಟ ಜಗತ್ತು ಸದಾ ನೆಮ್ಮದಿಯುತವಾಗಿರಲಿ. ನಿಮಗೆ ಭಗವಂತನ ಅನುಗ್ರಹ ಇರಲಿ. ಇದು ನನ್ನ ಹಾರೈಕೆ.